ಇವತ್ತು ಎದ್ದೇಳು ಕರ್ನಾಟಕದಿಂದ ಏನು ಉದ್ದೇಶ ಇಷ್ಟೇ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನು ಸರ್ಕಾರಗಳು ಆಳ್ತಾ ಇದ್ದಾವೆ ಅವು ದಾರಿ ತಪ್ಪಿದ್ದಾವೆ ಯಾವುದೂ ಕೂಡ ನ್ಯಾಯವಾದ ರೀತಿಯಲ್ಲಿ ನಡೀತಾ ಇಲ್ಲ ಇದು ಬಹಳ ನಿಚ್ಚಳವಾಗಿ ಕಾಣ್ತಿರುವಂಥ ದೃಶ್ಯ ಅದರ ನಡುವೆ ಹೇಗೋ ಒಂದು ಆಯ್ಕೆಯಾಗಿ ಬಂದಂಥ ಸರ್ಕಾರ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅದನ್ನ ಸಾರ್ವಜನಿಕರು ಮತ್ತು ವಿರೋಧ ಪಕ್ಷಗಳು ತಿದ್ದುಕೊಳ್ಳೋದಕ್ಕೆ ಹೇಳಬೇಕೆ ಹೊರತು ನೀವು ಈ ರೀತಿ ಮಾಡ್ತಾ ಇದ್ದೀರಾ ಇದು ಸರಿಯಲ್ಲ ಅಂತ ಹೇಳಬೇಕೇ ಹೊರತು ಅದನ್ನ ಬೀಳಿಸಿ ಅದನ್ನ ಇಪ್ಪತ್ನಾಲ್ಕು ಗಂಟೆ ಅದರ ಬಗ್ಗೆನೇ ಕಾಳಗ ಯುದ್ಧ ಮಾಡಿ ಈ ಇಡೀ ರಾಜ್ಯವನ್ನ ರಣರಂಗ ಮಾಡೋದಿದೆಯಲ್ಲ ಅವ್ರು ಏನು ಕೆಲಸನೂ ಮಾಡೋದಕ್ಕೆ ಸಾಧ್ಯ ಆಗೋ ರೀತಿಯಲ್ಲಿ ಅವ್ರನ್ನ ಹಿಂಸೆ ಕೊಡೋದಿದೆಯಲ್ಲ ಈ ನೀಚತನವನ್ನ ಈ ಬಿ ಜೆ ಪಿಯ ನೀಚತನವನ್ನು ನಾವು ಖಂಡಿಸ್ತೀವಿ ಎಲ್ ಯಾವ ಸರ್ಕಾರ ಬಂದರೂ ಕೂಡ ತಪ್ಪುಗಳು ಮಾಡ್ತಿರ್ತಾರೆ ಆದರೆ ಕಾಂಗ್ರೆಸ್ನಲ್ಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ತಪ್ಪುಗಳಾಗಿರ್ಬೋದು ಈಗ ಸಿದ್ದರಾಮಯ್ಯನವರು ಅವ್ರ ಪತ್ನಿ ತಗೊಂಡಿದ್ದಾರೆ ಜಮೀನು ಅಥವಾ ನಿವೇಶನ ಅನ್ನೋ ಇದೆಯಲ್ಲ ಅದು ತನಿಖೆ ಆಗಲಿ ತನಿಖೆ ಆದಮೇಲೆ ಸಿದ್ದರಾಮಯ್ಯನೇ ಕೊಟ್ಟಿದ್ದಾರೆ ಅವರೇ ಬರೆದು ಬಿಟ್ಟಿದ್ರು ಅವರೇ ಕೊಟ್ಬಿಟ್ರು ಅಂದರೆ ಆ ಮಾತು ಬೇರೆ ಯಾಕೆ ಇಷ್ಟೊಂದು ನೀವು ರಂಪ ಮಾಡ್ತಾ ಇದ್ದೀರಾ ನೋಡಿ ಪ್ರತಿಯೊಬ್ಬ ರೈತನೂ ಇಲ್ಲಿ ವಿಧಾನಸೌಧಕ್ಕೆ ಇದ್ದಾನೆ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ಕಾರ್ಮಿಕರು ಎಲ್ಲ ಜನ ಎಲ್ಲ ರೀತಿ ಎಲ್ಲ ವರ್ಗದ ಜನಗಳು ಕೂಡ ಇವತ್ತು ತಮ್ಮ ಕೆಲಸಕ್ಕೋಸ್ಕರ ಅಷ್ಟು ಅಲ್ದಾಡ್ತಾ ಇದ್ದಾರೆ ಯಾವಾಗ ನೋಡಿದ್ರು ಆತಂಕ ಆತಂಕ ಅದು ಈಗ ಬಂದ್ರೆ ಬಂದ್ರೆ ಇವತ್ತೇನೋ ಒಂದು ಕೆಲಸ ಅವ್ರದ್ದಿರುತ್ತೆ ಬಹಳ ಮುಖ್ಯವಾದದ್ದು ಆದರೆ ರೀ ಸರ್ಕಾರದಲ್ಲಿ ಏನೋ ಒಂದು ಸ್ವಲ್ಪ ಗಲಾಟೆ ಇದೆ ಆ ಪಾರ್ಟಿಯವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಹೇಳಿ ಅವರು ವಾಪಸ್ ಹೋಗ್ತಾರೆ ಹೀಗೆ ಎಲ್ಲ ಕರ್ನಾಟಕದ ಎಲ್ಲ ಈ ಒಂದು ಯಂತ್ರ ಥರ ಇದೆ ಸರ್ಕಾರ ಈ ಯಂತ್ರನೇ ಸ್ಥಗಿತಗೊಳ್ಳೋ ರೀತಿಯಲ್ಲಿ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಲ್ಲ ಬಿ ಜೆ ಪಿಯವರೇ ನಿಮ್ಗೆ ಏನು ಬಂದಿದೆ ನಿಮ್ಗೆ ಐದು ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು ಇದು ನಮ್ಮ ಸವಾಲು ವಿರೋಧ ಪಕ್ಷ ಅಂದ್ ಕೂಡಲೇ ಅದನ್ನ ಈ ಆಡಳಿತ ಪಕ್ಷವನ್ನ ಕೆಡವಾಕಬೇಕು ಅದ್ರ ಮೇಲೆ ಸುಮ್ ಸುಮ್ಮನೆ ಸುಖ ಸುಮ್ಮನೆ ಇಲ್ಲದ್ದೂರೆಲ್ಲ ಹೇಳಿ ಹೇಳಿ ಅಶಾಂತಿಯನ್ನ ಮೂಡಿಸ್ಬೇಕು ಅನ್ನುವಂಥ ನೀತಿ ಯಾವ ಸರ್ಕಾರಕ್ಕೂ ಸರಿಯಲ್ಲ ಅದು ಕಾಂಗ್ರೆಸ್ ಮಾಡಿದ್ರು ತಪ್ಪು ಅದು ಬಿಜೆಪಿ ಮಾಡಿದ್ರು ತಪ್ಪು ಇವತ್ತು ನಡೀತಾ ಏನಪ್ಪಾ ಅಂದ್ರೆ ಯಾವ್ದಾದ್ರು ಒಂದು ಆಡಳಿತ ಪಕ್ಷ ಬಂದ್ ಕೂಡಲೇ ಅದ್ರ ಕಾಲು ಎಳೆದು ಜನಗಳಿಗೆ ತೊಂದರೆ ಆಗತ್ತೆ ಅನ್ನೋದು ಮರೆತು ತೀರಾ ಸಣ್ಣ ಪುಟ್ಟ ಒಂದು ಸಣ್ಣ ಕಡ್ಡಿಲು ಹೋಗುವಂಥದನ್ನು ಗುಡ್ಡ ಮಾಡಿ ಜನಗಳ ಇದು ಶಾಂತಿಯನ್ನು ಕದಿಳುವಂಥ ಕೆಲಸ ಆಗ್ತಾ ಇದೆ ಆದ್ದರಿಂದ ನಾವು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ಮುಖ್ಯಮಂತ್ರಿಗಳು ಅವರು ಇರೋದರಲ್ಲಿ ಚೆನ್ನಾಗಿ ವೈ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಿ ಏನಾದರೂ ಇದ್ದರೆ ನೀವು ಹೇಳಿ ಜನಗಳ ಮುಂದೆ ತೊಗೊಂಡು ಹೋಗಿ ಈ ಥರ ಆಗಿದೆ ಇದನ್ನು ಸರಿಪಡಿಸ್ಬೌದಾ ಅಥವಾ ಜೈಲಿಗೆ ಹಾಕಬೇಕಾ ಅನ್ನೋದಾದ್ರೆ ಹಾಕಿ ಆದರೆ ಈ ರೀತಿಯಾಗಿ ನೀವು ಅಲ್ಲಿಂದ ಯಾವುದೇ ಹಣ ಬರೋದಾದರೆ ಏನು ಅನುದಾನ ಕೊಡೋದಿದೆ ಕೇಂದ್ರದ ಅನುದಾನ ಅದನ್ನು ಕಟ್ ಮಾಡೋದು ಇಲ್ಲಿ ಏನಾದರೂ ಒಂದು ಕೆಲಸ ಆಗೋದಾದರೆ ಅದನ್ನು ಹಿನ್ನಡೆ ಹಾಕಿ ಅವ್ರಿಗೆ ಕಾಲೆಳೆದು ಅವ್ರಿಗೆ ಮತ್ತೆ ಅವರಿಗೆ ಮುಂದೆ ಕೆಲಸ ಮಾಡೋಕ್ಕೆ ಆಗಲಾರ್ದಾಗ ಮಾಡೋದು ಈ ಸರ್ಕಾರ ಕೆಟ್ಟದು ಅನ್ನೋದು ಸುಮ್ಮ ಸುಮ್ಮನೆ ಬಿಂಬಿಸೋ ಸುಳ್ಳು ಹೇಳಿ ಅವ್ರು ಕೊಡ್ತಾ ಇರೋದೇ ತಪ್ಪು ಅನ್ನ ಅಕ್ಕಿ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ಬಡ ಜನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅದೇನಾದ್ರೆ ನಿಮ್ಗೆ ಗೊತ್ತಾ ಶ್ರೀಮಂತರ ರೀತಿಯಲ್ಲೇ ನೀವು ಆಲೋಚನೆ ಮಾಡ್ತೀರಾ ಬಡವರ ಬಡವರ ಕಷ್ಟವನ್ನು ಒಂದು ಸ್ವಲ್ಪ ಒಂದು ಕ್ಷಣ ನೆನೆಸ್ಕೊಳ್ಳಿ ನೀವು ಎಷ್ಟೋ ಜನ ಅದನ್ನು ಗಂಜಿ ಬೇಯಿಸಿ ಕುಡಿದು ಇವತ್ತು ಬದುಕ್ತಾ ಇದ್ದಾರೆ ಅವ್ರು ಕೊಡ್ತಾ ಇರೋ ಅನ್ನ ಭಾಗ್ಯ ಅನ್ನುವಂಥದ್ದು ಯಾವುದೇ ರೀತಿ ದುಂದು ವೆಚ್ಚ ಅಲ್ಲ ದೇಶ ಹಾಳು ಮಾಡೋದಲ್ಲ ದೇಶದ ಜನಗಳು ಎಷ್ಟೋ ಜನ ಉಪವಾಸದಿಂದ ಸಾಯುವಂಥ ಪರಿಸ್ಥಿತಿಯಲ್ಲಿ ಅನಾಥರಿಗೆ ಕೈಲಾಗ್ದವರಿಗೆ ಅವ್ರಿಗೆ ಯಾರು ದಿಕ್ಕಿಲ್ಲದವರಿಗೆ ಆ ಅಕ್ಕಿ ಮತ್ತು ಆ ಏನು ತಿಂಗಳಿ ಕೊಡ್ತಾ ಇದ್ದಾರೆ ಅದು ಬಹಳ ಜನ ಅದರಿಂದ ಜೀವ ಹಿಡಿದಿದ್ದಾರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ ಅದನ್ನೇ ಬದನಾಮಿ ಮಾಡ್ತಾ ತಿರುಗಬೇಡಿ ಮತ್ತು ಈಗಂತೂ ರಾಜ್ಯಪಾಲರು ರಾಜ್ಯಪಾಲರಾಗೇ ಇರಬೇಕಾಗಿತ್ತು ಅವರು ಒಂದು ಪಕ್ಷದ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ಕೇಂದ್ರ ಸರ್ಕಾರದ ಏಜೆಂಟಾಗಿ ತಾವು ಕೆಲಸ ಮಾಡಬಾರ್ದು ತಾವು ಸ್ವತಂತ್ರವಾಗಿ ಅದನ್ನು ನಿಭಾಯಿಸಬೇಕಾಗ್ತದೆ ಯಾಕೆಂದರೆ ಆಯ್ಕೆಯಾಗಿ ಬಂದಂಥ ಮುಖ್ಯಮಂತ್ರಿಗಳಿಗೆ ನಾಮಿನೇಟ್ ಆಗಿ ಬಂದಂಥ ನೀವು ನಾಮಕರಣಗೊಂಡಂಥ ತಾವು ಈ ರೀತಿ ಕೊಡಬಹುದಾ ಒಂದು ಸಾರಿ ತಾವು ಆಲೋಚನೆ ಮಾಡಿದರೆ ಗೊತ್ತಾಗ್ತಾ ಇತ್ತು ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ ತಪ್ಪು ಮಾಡಿದ ಮೇಲೆ ಆಲೋಚನೆ ಮಾಡೋದಲ್ಲ ನೀವು ಯಾಕೆ ನಿಲ್ಲಿಸ್ಕೊಂಡ್ರಿ ಆ ರೆಡ್ ರೆಡ್ಡಿದು ಆ ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಕುಮಾರಸ್ವಾಮಿಯವ್ರದ್ದು ಆ ಶಶಿಕಲಾ ಜೊಲ್ಲೆ ಅವ್ರದ್ದು ಎಲ್ಲರದ್ದು ತರಬೇಕಾಗಿತ್ತು ತರಲಿಲ್ಲ ಅಂದರೆ ಸುಮ್ಮನೆ ಇರಬೇಕಾಗಿತ್ತು ನೀವು ತಂದರೆ ಎಲ್ರಿಗೂ ಒಂದೇ ನ್ಯಾಯ ಕೊಡಬೇಕು ನಿಮಗೆ ಒಂದೇ ನ್ಯಾಯ ಕೊಡೋಕ್ಕಾಗಿಲ್ಲ ಆದ್ರಿಂದ ನಾವು ನಿಮ್ಮನ್ನ ಖಂಡಿಸ್ತೇವೆ ನಮ್ಮನ್ನು ಏನ್ಮಾಡ್ತೀರಿ ನೀವು ಜೈಲಿಗೆ ಹಾಕಿಸ್ತೀರಾ ನಾವಂತೂ ಹೋರಾಡ್ತೀವಿ ಯಾಕೆಂದ್ರೆ ನೀವು ತಪ್ಪು ಮಾಡ್ತಾ ಇದ್ದೀರಾ ನೀವು ಒಂದು ಆಡಳಿತದಲ್ಲಿರುವಂತಹ ಒಂದು ಪಕ್ಷವನ್ನ ಸುಮ್ಮ ಸುಮ್ಮನೆ ಅಸ್ಥಿರಗೊಳಿಸ್ತಾ ಇದ್ದೀರಾ ಯಾವ ಮನುಷ್ಯನೇ ಆಗಲಿ ಆಯ್ಕೆಯಾಗಿ ಬಂದಂಥ ಸರ್ಕಾರವನ್ನು ಅಲುಗಾಡಿಸಿದ್ದೆ ಆದರೆ ದೊಡ್ಡ ಅದೇ ರಾಷ್ಟ್ರದ್ರೋಹ ಅದೇ ದೇಶದ್ರೋಹ ನಾಡದ್ರೋಹ ಅಂತ ನಾಡದ್ರೋಹವನ್ನ ಯಾರು ಮಾಡಿದರೂ ತಪ್ಪೇ ಅದು ಒಬ್ಬ ಜನಸಾಮಾನ್ಯ ಮಾಡಿದರೂ ತಪ್ಪೇ ದೊಡ್ಡವ್ರು ಮಾಡಿದ್ರು ತಪ್ಪೇ ಆದ್ರಿಂದ ನಿಮ್ಮ ತಪ್ಪನ್ನು ತಿದ್ದುಕೋಬೇಕು ಇನ್ನಾದರೂ ಶಾಂತಿಯಿಂದ ಮುಂದೆ ಅವ್ರ ಮುಂದಿನ ಅವಧಿ ಏನಿದೆ ಆ ಕೆಲಸ ಮಾಡೋದಕ್ಕೆ ಬಿಡಿ ಜನ ಆಯ್ಕೆ ಮಾಡಿರೋದು ಈ ತಮಾಷೆ ನೋಡೋಕ್ಕಲ್ಲ ನಿಮ್ಮ ರಣರಂಗ ನೋಡೋಕಲ್ಲ ಶಾಂತಿಯಿಂದ ಏನಾದರೂ ನಮ್ಮ ಕೆಲಸ ಆಗ್ಬೋದು ಯಾವ ಬ್ರಿಡ್ಜ್ ಹೋಗಿದೆ ಯಾವ ನೀರಾವರಿ ಕೆಲಸ ಹೋಗಿದೆ ಯಾವ ಉದ್ಯಮಗಳು ನಿಂತಿದ್ದಾವೆ ರೈತರಿಗೆ ಏನು ಮಾಡಬೇಕಾಗಿತ್ತು ಯಾವ್ಯಾವ ಆಗಬೇಕಾಗಿತ್ತು ಮಹಿಳೆಯರಿಗೆ ಏನಾಗಬೇಕು ಎಷ್ಟೆಲ್ಲ ದೌರ್ಜನ್ಯ ನಡೀತಾ ಇದೆ ಎಷ್ಟೆಲ್ಲ ಮ ಮಳೆ ಬಂದು ಇವತ್ತು ಗುಡ್ಡು ಗುಡ್ಡುಗಳೇ ಕುಸ್ತು ಅದರಡಿಯಲ್ಲಿ ಸಿಕ್ಕಿರುವಂಥ ಗತಿಯೇನು ಅವರು ಎಲ್ಲಿ ಆಹಾರ ಇಲ್ಲದೆ ಸಾಯ್ತಿದ್ದಾರೆ ಅದ್ರ ಬಗ್ಗೆ ಗಮನ ಹರಿಸಿ ಹೋಗಿ ನೀವು ಎಲ್ಲ ಕಡೆ ತಿರುಗಾಡಿ ಕರ್ನಾಟಕ ರಾಜ್ಯ ತುಂಬ ತಿರುಗಾಡಿ ಅವ್ರ ಕಷ್ಟ ಸುಖ ವಿಚಾರಿಸಿ ಇವ್ನು ಬೊಯ್ತಾ ಕೂತ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ ಅಶೋಕ್ ಅವರು ಆಗಿರ್ಬೋದು ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ ನೀವು ವಿರೋಧ ಪಕ್ಷದವರು ಬರೀ ಬೊಯ್ಯೋಕ್ಕಲ್ಲ ಬಯ್ದು ನಿಮ್ಮನ್ನು ಯಾರೂ ಒಪ್ಪಲ್ಲ ನಮ್ಮ ರಾಜ್ಯದವರು ಅಷ್ಟು ನಮ್ಮ ಆಡಳಿತ ಪಕ್ಷದಲ್ಲಿರೋರು ಅವ್ರನ್ನ ಕೇರ್ ಮಾಡಬಾರ್ದು ಮೊದಲು ನಮ್ಮ ಕೆಲಸಗಳನ್ನ ಮಾಡಬೇಕು ಜನಗಳ ಕೆಲಸ ಮಾಡಿದರೆ ನೀವು ಅಷ್ಟೊಂದು ಭ್ರಷ್ಟಾಚಾರ ಮಾಡೋದು ಬೇಕಾಗಲ್ಲ ಎಲೆಕ್ಷನ್ ಏ ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ ಯಾವುದನ್ನು ತಲೆಗೆ ಹಚ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಮತ ಕೊಡ್ತಾರೆ ಗೆಲ್ಲಿಸ್ತಾರೆ ಆದ್ದರಿಂದ ನಾವು ಹೇಳೋದಿಷ್ಟೇ ಸರ್ಕಾರಗಳು ಯಾವುದೇ ಬರಲಿ ಅದನ್ನು ಆಡಳಿತ ಮಾಡೋದಕ್ಕೆ ಬಿಡಿ ಜನಗಳ ಕಡೆ ಹೆಚ್ಚು ಗಮನ ಕೊಡಿ ಜನಗಳ ಕಷ್ಟ ಸುಖ ನೋಡಿ ಮತ್ತು ಈ ರಾಜ್ಯಪಾಲರು ಅದನ್ನು ಮೊದಲು ಗಮನಿಸಬೇಕು ಏನೇನಿದಾವೆಲ್ಲ ವಾಪಸ್ ತಗೊಂಡು ನಿಚ್ಚಳವಾಗಿ ಮುಂದೋಗೋದಕ್ಕೆ ದಾರಿ ಮಾಡಿಕೊಡಿ ಅಲ್ಲದೆ ಇದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ ತಮ್ಮ ಇರುದ್ದು ಅನ್ನೋ ಎಚ್ಚರಿಕೆಯನ್ನು ಈ ಪ ಇದರಿಂದ ಕೊಡ್ತಾ ಇದ್ದೀವಿ ನಮಸ್ಕಾರ